ಸಿನಿಮಾಗಳು ಮಾಡಬೇಕು ಒಂದು ನಾನು ಮಾಡಬೇಕು ಕನ್ನಡ ಮಾಡ್ತಿದ್ದೇವೆ ನನ್ನ ಭಾಷೆದೊಂದು ಸಿನಿಮಾ ಮಾಡಬೇಕು ಬಟ್ ತುಂಬ ಹಿಲ್ಲೇರಿಯಸ್ ಇರಬೇಕು ಬೊಂಬಾಡ ಕಥೆ ಇರಬೇಕು ಲಾರ್ಜ್ ಸ್ಕೇಲಲ್ಲಿ ಮಾಡಬೇಕು ಚೆನ್ನಾಗಿ ಮಾಡಬೇಕು ನಾನು ಅಂತ ಹೇಳ್ತಿದ್ದೆ ಆ್ಯಂಡ್ ರೈಟ್ ಟೈಮ್ ರೈಟ್ ಸ್ಕ್ರಿಪ್ಟ್ ಸಿಕ್ಕಿದೆ ಅವ್ರಿಗೆ ಪ್ರೊಡಕ್ಷನ್ ಹೌಸ್ಗೆ ಅವ್ರ ಪ್ರೊಡ್ಯೂಸರು ಗೆಸ್ಟು ಸ ಶಿಲ್ಪನ್ಗೆ ರೈಟ್ ಟೈಮ್ ಒಂದು ಒಳ್ಳೆಯ ಸ್ಕ್ರಿಪ್ಟ್ ಸಿಕ್ಕಿದೆ ಅದ್ರ ಜೊತೆಯಲ್ಲಿ ನಮ್ಮ ಡೈರೆಕ್ಷನ್ ಟೀಮ್ ಸಂದೀಪು ಮೋಹನ್ನು ಕಿಶೋರ್ ವೆರಿ ಟ್ಯಾಲೆಂಟೆಡ್ ಅವರು ನಾನು ಕೂಡ ಕತೆ ಕೇಳಿದೆ ಶಿಲ್ಪ ಹೇಳ್ತಿದ್ರು ಸಕಾಲ ಮಾಡಿದ್ದಾರೆ ಹುಡುಗರು ಕತೆ ಫ್ಯಾಂಟಾಸ್ಟಿಕ್ ಇದೆ ಕತೆ ಕೇಳಿ ನೀವು ಒಂದು ಸಲ ಅಂತ ಸೊ ನಾನು ಕೇಳಿದಾಗಲೂ ಐ ಥಿಂಕ್ ಇಟ್ ವಾಸ್ ವೆರಿ ಒಂದು ಎಂಟರ್ಟೈನಿಂಗ್ ಆಗ್ತೀವಲ್ಲ ತುಂಬನೇ ಆಯಿತು ಅದ್ರ ಜೊತೆ ಕಥೆನೂ ತುಂಬ ಚೆನ್ನಾಗಿ ಮಾಡಿದರು ಇಡೀ ಟೀಮ್ ಆ್ಯಂಡ್ ಈ ಕಥೆ ಮಾಡಿದಾಗ ಯಾರು ನಾಯಕ ನಟ ಅಂದರೆ ಒಂದು ಫ್ರೆಶ್ ಆಗಿ ಹೂ ಈಸ್ ವೆರಿ ಪ್ಲೆಸೆಂಟ್ ಅಂತ ಹೇಳಿ ನಾವು ನಿತ್ಯ ಅವ್ರನ್ನ ನಮ್ಮ ಡಿಪಾರ್ಟ್ಮೆಂಟು ನಮ್ಮ ಪ್ರೊಡಕ್ಷನ್ ಹೌಸ್ ಸರ ಒಂದು ಆಯ್ಕೆ ಮಾಡಿದೆ ಆ್ಯಂಡ್ ಆಲ್ ದ ಬೆಸ್ಟ್ ನಿತ್ಯ ಮಚ್ ಆ್ಯಂಡ್ ನಮ್ಮ ಹೀರೋಯಿನ್ ಆಗಿ ಅಮೃತ ಅವರು ಮಾಡ್ತಿದ್ದಾರೆ ವೆರಿ ಶೀಸ್ ಪಾಪ್ಯುಲರ್ ಆ್ಯಂಡ್ ಸೀರಿಯಲ್ಸ್ ಮಾಡಿದ್ದಾರೆ ನಮ್ಮ ತುಳು ಸಿನಿಮಾಗಳು ಮಾಡಿದ್ದಾರೆ ತುಂಬ ಖುಷಿ ಇದೆ ಸೊ ಹಾಗಾಗಿ ಒಂದು ತುಳು ಸಿನಿಮಾ ಮಾಡೋದು ಗೋಲ್ಡನ್ ಮೂವೀಸ್ ಮೂಲಕ ಅಂತೇಳಿ ಮಾಡ್ತಾಯಿದ್ರು ಸೊ ತುಳುನಾಡಿನ ಎಲ್ಲ ಕಲಾಭಿಮಾನಿಗಳು ನಮ್ಮ ಸಿನಿಮಾವನ್ನು ಚೆನ್ನಾಗಿ ನೋಡಿ ಆಶೀರ್ವದಿಸಿ ಒಂದು ನಿಮಗೇನು ಏನಾಗುತ್ತೆ ಎಲ್ಲರೂ ಸಿನಿಮಾಗಳನ್ನ ಮಾಡ್ತೀವಿ ಈಗ ಎಲ್ಲರೂ ಮಾಡ್ತೀವಿ ಒಂದು ಇಂಡಸ್ಟ್ರಿ ಈಗ ತುಂಬ ಆಗ್ತಾ ಇದೆ ತುಳು ಫಿಲಮ್ ಇಂಡಸ್ಟ್ರಿ ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಇದ್ದಾರೆ ಸಿನಿಮಾ ನಿಮಗೆ ಮೂಲ ಕಥೆ ಅನ್ನೋದು ವೆರಿ ಇಂಪಾರ್ಟೆಂಟ್ ಯಾವುದೇ ಸಿನಿಮಾ ಮಾಡೋದು ಸೊ ಕಥೆಗಾರರು ರೈಟರ್ಸು ಭಾಳ ಚೆನ್ನಾಗಿದ್ದಾರೆ ಆ ನಿಟ್ಟಿನಲ್ಲಿ ನಮ್ಮ ಪಿಕ್ಚರ್ ಸಿನಿಮಾದ ಕಥೆ ಒಂದು ಎಂಟರ್ಟೈನಿಂಗ್ ಆಗಿರುತ್ತೆ ಎಲ್ರಿಗೂ ಭಾಳ ಖುಷಿ ಕೊಡುತ್ತೆ ನನಗಿನ್ನೂ ಕ್ಯಾರೆಕ್ಟರ್ ಕೊಟ್ಟಿಲ್ಲ ಸರ್ ಕಡೆ ಕೂಡ ಶೂಟಿಂಗ್ ಆಗಿದೆ ಓಕೆ ಅಂದರೆ ಅವರು ಇನ್ನೂ ಕೇಳ್ಕೊಂಡಿಲ್ಲ ಸರ್ ಈ ನಮ್ಮದೇ ಪ್ರೊಡಕ್ಷನ್ ಅನ್ನೋದಕ್ಕಿಂತ ನಮ್ಮ ಪ್ರೊಡ್ಯೂಸರ್ ಇನ್ನೂ ಹೇಳಿಲ್ಲ ಮೋಸ್ಟ್ಲಿ ಸಾಂಗಲ್ಲಿ ಖಂಡಿತವಾಗ್ಲೂ ಮಾಡ ನನಗೆ ಆಸೆ ಇದೆ ಬಿಕಾಸ್ ನೋಡಿ ನಮ್ಮ ಪ್ರೊಡಕ್ಷನ್ ಅಂತ ಮಾಡಿದಾಗ ನನಗೊತ್ತು ನಮ್ಮನ್ನು ಇಷ್ಟಪಡೋರು ತುಳುನಾಡಲ್ಲಿ ಹೆಚ್ಚು ಹೆಚ್ಚು ಜನ ಇದ್ದಾರೆ ಸೊ ಅವ್ರಿಗೋಸ್ಕರ ಆದರೂ ನಾನು ಖಂಡಿತವಾಗ ಕಾಣಿಸ್ಕೊತೀನಿ ಸಿನಿಮಾ ಕಾಂತಾರ ಸಿನಿಮಾದಲ್ಲಿ ತುಳುನಾಡಿನ ಇದೆ ಬಟ್ ತುಳುವಲ್ಲಿ ನೀವು ಫಿಲ್ಮ್ ಮಾಡ್ತಾ ಇದ್ದೀರ ಆ ರೀತಿಯ ರಿಚ್ನೆಸ್ ಇಲ್ಲಿ ಏನು ಬರುತ್ತೆ ಸರ್ ರಿಚುವಲ್ಸ ರಿಚುವಲ್ಸ ಈ ಸಿನಿಮಾ ಅಲ್ಲಿ ಅಂದರೆ ನಮ್ಮ ತುಳುನಾಡಲ್ಲಿ ನಡೆಯುವಂಥ ಒಂದು ಫ್ಯಾಮಿಲಿ ಡ್ರಾಮಾವನ್ನ ತೋರಿಸ್ತಾ ಇದ್ದೀನಿ ಸರ್ ಓಕೆ ಆ್ಯಂಡ್ ನೀವು ಚಲ್ಲಾಟ ಕೇಳ ನನಗೂ ಮಂಗಳೂರಿಗೂ ಒಂದು ಅಭಿನವಭಾವ ಸಂಬಂಧ ಇದೆ ಬಿಕಾಸ್ ನನ್ನ ಮೊದಲನೇ ಚಿತ್ರದ ನಿರ್ಮಾಪಕರು ಜಗದೀಶ್ ಕೋಟ್ಯನ್ ಅವರು ಮಂಗ್ಳೂರವರು ಕ್ಯಾಮ್ರಾಮ್ಯಾನು ಸುವರ್ಣವರು ಅವರು ಡೈರೆಕ್ಟ್ರು ನಮ್ಮ ಬೈಲೂರವರು ಮ್ಯೂಸಿಕ್ ಡೈರೆಕ್ಟ್ರು ಅವರು ಫಸ್ಟ್ ಸಿನಿಮಾ ಅವತ್ತಿಂದನೂ ಅದೊಂದು ಬಾಂಧವ್ಯ ಇದೆ ಕೊನೆಗೆ ಮದುವೆ ಆಗಿದ್ದು ಮಂಗ್ಳೂರವ್ರನ್ನೇ ಸೊ ಈಗ ಅವ್ರು ಡೈರೆಕ್ಟ್ ಮಾಡ್ತಾವ್ರ ಮನೆಯಲ್ಲಿ ಸೊ ಫಸ್ಟಿಂದನೂ ಅದೊಂದು ಕನೆಕ್ಷನ್ ಭಾಳ ಇದೆ ಆಯ್ತಂಗೆ ನಾನು ಚೆಲ್ಲಾಟ ಮಾಡಿದಾಗ ಐ ವಾಸ್ ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಇಯರ್ಸ್ ಆ್ಯಂಡ್ ಕಾಮಿಡಿ ಟೈಮ್ ಮಾಡಬೇಕಾದರೂ ಮಂಗಳೂರು ಈ ಕ ಈ ಬೆಲ್ಟಿಂದ ಭಾಳಷ್ಟು ಒಂದು ಲೆಟರ್ಗಳು ಎಲ್ಲ ಬರ್ತೀವಿ ಅರ್ಜುನ್ ಬಾ ಆ್ಯಂಡ್ ಅರ್ಜುನು ನನಗೆ ನಮ್ಮ ಮೊಗಳನ್ನಾಗೆ ಶೂಟಿಂಗಲ್ಲಿ ಅರ್ಜುನ ಪ್ಲೇಡ್ ಒಂದು ಬೆಸ್ಟ್ ಕ್ಯಾಮು ಒಳ್ಳೆಯ ಕ್ಯಾರೆಕ್ಟರ್ ಸೊ ಅವತ್ತಿಂದನೂ ಅರ್ಜುನ್ ಖರ್ಚು ಅರ್ಜುನ ಕರ್ಕೊಂಡು ಹೋಗಿದ್ದು ನನಗೆ ಅವತ್ತು ಪ್ರೋಗ್ರಾಮ್ಗೆ ಸೊ ಅವತ್ತು ಹೇಳಿದ್ದು ಅರ್ಜುನ್ ಸ್ಟಾರ್ಟ್ ಮಾಡಬೇಕು ಆ್ಯಂಡ್ ನಿಮ್ಮ ಪ್ರೊಡ್ಯೂಸರ್ ನಿಮ್ಮ ಅಕ್ಕ ಕೂಡ ದುರುಪ ಮಾಡಬೇಕು ಅಂತಿದ್ದಾಳೆ ಸೊ ವಿ ವಾಂಟ್ ಟು ಡೂ ಗುಡ್ ಗುಡ್ ಸಿನಿಮಾ ಆ್ಯಂಡ್ ಅರ್ಜುನ್ ಜೊತೆ ನೆಕ್ಸ್ಟು ಆ ಥರ ಬೇರೆ ಬೇರೆ ಫ್ಯಾನ್ಸ್ಗಳಿದೆ ಸೊ ಹೋಪ್ ನಿಮ್ಮೆಲ್ಲರ ಆಶೀರ್ವಾದ ದೇವರ ಆಶೀರ್ವಾದ ಫಾರ್ಚೂನ್ ಅಂತ ಏನು ಹೇಳ್ತೀವಿ ಅದಿರಬೇಕು ಸೊ ತುಳುನಾಡು ಜೊತೆ ನಮ್ಮ ಕನೆಕ್ಷನ್ನು ಆ ಥರ ಭಾಳ ಖುಷಿಯಾಗುತ್ತೆ ಯಾವಾಗಲೂ ಮಂಗಳೂರು ಬರೋದಕ್ಕೆ ಜನರಿಗೆ ಇಷ್ಟ ಆಗುವಂತಹ ಪಿಚ್ಚರ್ಸ್ ಕಾಮಿಡಿ ಇಲ್ಲದೆ ಅಂತೂ ನಾನು ತುಳು ಸಿನಿಮಾ ಒಂದಷ್ಟು ನೋಡಿದ್ದೀನಿ ನಮ್ಮ ಮನೇಲಿ ಓಡ್ತಾನೆ ಇರುತ್ತೆ ನಮ್ಮ ಕಾಪಿ ಅವ್ರದ್ದು ಬೋಳಾರ್ ಅವ್ರದು ಏನೋ ಅವರ ಬಾಡಿ ಲ್ಯಾಂಗ್ವೇಜು ಅವರ ಸ್ಟೈಲ್ ಆಫ್ ಡೈಲಾಗ್ ಆ ಇಂಟೊನೇಷನ್ನು ಆ ನ್ಯಾಚುರಾಲಿಟಿ ಇದೆಯಲ್ಲ ನಮ್ಮತನ ತುಳುನಾಡಿನ ತನವನ್ನೇ ಎತ್ತಿ ಎತ್ತಿ ತೋರಿಸುತ್ತೆ ಸೊ ಅವ್ರ ಕಾಮಿಡಿ ಸೀನ್ಸು ನನಗೆ ನನ್ನ ಆಂಟಿ ಕಳಿಸ್ತಾ ಇರ್ತಾರೆ ನಮ್ಮ ಅಂಕಲ್ ಕಳಿಸ್ ಕಳಿಸ್ತಾ ಇರ್ತಾರೆ ನಮ್ಮ ಕಸಿನ್ಸ್ ಎಲ್ಲ ಇಲ್ಲಿ ಮಂಗಳೂರಿಂದ ಕಳಿಸ್ತಾ ಇರ್ತಾರೆ ಸೊ ಕಾಮಿಡಿ ಇರಲೇಬೇಕು ನನಗೆ ಯಾರು ಹೇಳ್ತಿದ್ರು ಸರ್ ಇದು ಇದು ಮಾಡಬೇಡಿ ಸೀರಿಯಸ್ ಪಿಚ್ಚರ್ ಮಾಡಬೇಡಿ ಸರ್ ನಿಮ್ಮ ಲವ್ ಫೇಲ್ಯೂರ್ ಥರ ಎಲ್ಲ ಮಾಡಬೇಡಿ ಸರ್ ನಮ್ಮಲ್ಲಿ ತುಂಬ ನಗಕ್ಕೆ ಇಷ್ಟಪಡ್ತಾರೆ ಅಂತ ನಮ್ಮ ಡೈರೆಕ್ಟರ್ ಸಂದೀಪ್ ಸರ್ ನಗನಗ್ತ ಹೊರಗೆ ಬರಬೇಕು ಸರ್ ಅಂತ ಸೊ ಆ ಥರದಲ್ಲಿ ಮಾಡಿದ್ದಾರೆ ಇಡೀ ಸೊ ಭಾಳ ಖುಷಿ ಇದೆ ಸರ್ ತುಂಬ ತುಳು ಫಿಲ್ಮ್ ಬಂದಿದೆ ನಿಮ್ಮ ಈ ಚಿತ್ರದಲ್ಲಿ ಏನು ಹೊಸತನ ಇರುತ್ತೆ ಸರ್ ಈಗ ಮಾಡೋಕ್ಕಿಂತ ಮುಂಚೆ ಹೇಳೋದು ಅಷ್ಟು ಇಷ್ಟ ಆಗಿದೆ ವಿಲ್ ಡೂ ಅವರ್ ಬೆಸ್ಟ್ ವಿಲ್ ಡೂ ಅವರ್ ಅವರ್ ಒಂದು ಫ್ಯಾಮಿಲಿ ಎಂಟರ್ಟೈನಿಂಗ್ ಫನ್ ರೈಟ್ ಫಿಲ್ಮ್ ಟೆಕ್ನಿಕಲಿ ಆ್ಯಂಡ್ ಶೂಟಿಂಗ್ ವೈಸ್ ನಮ್ಮ ತುಳು ಮಾರ್ಕೆಟ್ ಏನಿದೆಯೋ ಅದಕ್ಕಿಂತ ಎಲ್ಲಿಗೆ ಈ ಇವತ್ತೇನಿದೆ ಅದಕ್ಕಿಂತ ಒಂದು ದೇವರ ಆಶೀರ್ವಾದ ಮಾಡಿದ ಮಟ್ಟಕ್ಕೆ ಹೋಗೋ ಥರ ಆದರೆ ಸಾಕು ಸರ್ ಸುನಿಲ್ ಶೆಟ್ಟಿ ಅವರು ಕೂಡ ಶೂಟಿಂಗಲ್ಲಿ ಇದ್ದಾರೆ ಮಂಗಳೂರಲ್ಲಿ ಬಾಲಿವುಡ್ ಇಂದ ಬಂದು ತಾವು ನೆಕ್ಸ್ಟ್ ಏನಾದರೂ ನಾಯಕ ನಟನಾಗಿತ್ತು ತುಳುನಾಡಿ ಈಗ ಐಡಿಯಾ ಇಲ್ಲ ಸರ್ ಆ್ಯಂಡ್ ಸುನೀಲ್ ಅಣ್ಣ ಬಂದಿರೋದು ಭಾಳ ಖುಷಿ ಇದೆ ಅವರು ಒಂದು ಚಿತ್ರದಲ್ಲಿ ಆ್ಯಕ್ಟಿಂಗ್ ಮಾಡ್ತಿದ್ದಾರೆ ಅಂತ ಕೇಳ್ಬಿಟ್ಟು ಇದೇ ಸುನಿಲ್ ಅಣ್ಣ ಆಲ್ ದ ಬೆಸ್ಟ್ ನಿಮಗೆ ಅಂತ ಹೇಳಿ ಶೂಟಿಂಗ್ ಮಂಗ್ಳೂರಲ್ಲಿ ನಡೀತಾ ಇದೆ ಆ ಮಂಗ್ಳೂರಲ್ಲಿ ಅಂದ್ಕೊಂಡಿದ್ದೀವಿ ಸಾಂಗ್ಸ್ ವಿ ಆರ್ ಪ್ಲಾನಿಂಗ್ ಒಂದು ಬೇರೆ ಥರದೇನೋ ಮಾಡೋಣ ಸರ್ ಎಷ್ಟು ದಿನ ಶೂಟಿಂಗ್ ಮಾಡಬೇಕಂದ್ರೆ ಯಾವಾಗ ರಿಲೀಸ್ ಡೇಟ್ ಅಂತ ಪ್ಲಾನಿಂಗ್ ಸರ್ ನಾನು ಗೆಸ್ಟೇ ಸೊ ಇದನ್ನೆಲ್ಲ ನಮ್ಮ ಪ್ರೊಡಕ್ಷನ್ ಹೌಸು ಮತ್ತು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಸರ್ ನಿಮ್ಮ ನೆಕ್ಸ್ಟ್ ಸಿನಿಮಾ ಯಾವುದಾದ್ರೆ ಈಗ ನಮ್ಮ ಅದ ಪಿನಾಕ ಅಂತ ಒಂದು ಶೂಟಿಂಗ್ ಸರ್ ಪೂಜಾರಿ ದೇವಸ್ಥಾನದ ಬಗ್ಗೆ ಕೇಳಿದರು ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದೀರಿ ಅನಿಸುತ್ತೆ ಅಂತ ಭಾಳ ಕೇಳಿದ್ರು ಸರ್ ಭಾಳ ಖುಷಿಯಾಯಿತು ಸರ್ ಅವರೆಲ್ಲ ಭೇಟಿಯಾಗಿ ನೋಡಿ ಹಿರಿಯರು ತುಂಬ ತುಂಬ ಚೇಂಜು ಅವರು ನಮ್ಮ ಪಿಚ್ಚರ್ಗೋಸ್ಕರ ಬಂದಿದ್ದಾರೆ ಆ್ಯಂಡ್ ಸ್ನೇಹಿತರೆಲ್ಲ ಬಂದಿದ್ದಾರೆ ಹಿತೇಶಿಗಳು ಬಂದಿದ್ದಾರೆ ಒಂದು ಖುಷಿಯಾದ ವಿಚಾರ ಅಲ್ಲ ಸರ್ ಸಿನಿಮಾ ಬಿಸ್ನೆಸ್ ಇದ್ದರೂ ಕೂಡ ಸರ್ ಅದು ಅದನ್ನು ಮೀರಿದ್ದು ಸಂಬಂಧ ಅನ್ನೋದು ಸಿನಿಮಾ ಬರುತ್ತೆ ಹೋಗುತ್ತೆ ಸಂಬಂಧ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್ ಸೊ ಆ ಪ್ರೀತಿಗೆ ನಾವು ಹೇಳಿದ್ದಕ್ಕೆ ಇಷ್ಟು ಜನ ಬಂದಿದ್ದಾರೆ ಮಿತ್ರರು ನೀವುಗಳು ಅಷ್ಟೆ ಇವೆಲ್ಲ ಬಂದಿದ್ದೀರಿ ಈ ಪ್ರೀತಿ ಅಲ್ವಾ ಸೊ ಇದ್ರ ಮುಂದೆ ಏನಿದೆ ಸರ್ ಮತ್ತು ಅಲ್ಟಿಮೇಟ್ ಯಾರು ಏನೇ ಸಾಧಿಸಿದ್ರು ಕೊನೆಗೆ ನಾವು ಹೇಳೋದು ಒಬ್ಬರು ಏನು ಸಂಬಂಧ ಇಟ್ಟಿದ್ವಿ ವಿಶ್ವಾಸ ಏನು ಇಟ್ಟಿದ್ವಿ ಒಬ್ಬರ ಜೊತೆಲಿ ಒಬ್ಬರು ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್ ಸೊ ಆ ವಿಶ್ವಾಸಕ್ಕೆ ಎಲ್ಲರೂ ಬಂದಿದ್ದಾರೆ ಆ್ಯಂಡ್ ವಿಶಸ್ ಕೊಟ್ಟಿದ್ದಾರೆ ಅದಕ್ಕೆ ನಾನು ಎಲ್ರಿಗೂ ಧನ್ಯವಾದಗಳನ್ನ ಹೇಳಿ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು